ಹಾಯ್, ನಮಸ್ತೆ, welcome to Chaithra Kundapura YouTube channel. ಎಲ್ಲರಿಗೂ ಕೂಡ ಅನಂತ ಚತುರ್ದಶಿಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಅನಂತ ಚತುರ್ದಶಿ ಆಗಿರೋ ಕಾರಣಕ್ಕೆ ಮತ್ತು ನಮಗೆ ಮೊದಲನೇ ಅನಂತ ಚತುರ್ದಶಿ, ಹಾಗಾಗಿ ಇವತ್ತೊಂದು ಸ್ಪೆಷಲ್ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತೆಲ್ಲೆಲ್ಲ ಹೋಗ್ತೇನೆ, ಏನೇನು ಮಾಡ್ತೀವಿ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿರುತ್ತೆ. ಸೊ ನಾನು ಮೊದಲು ಶುರು ಮಾಡೋದೇ ಹೊಸ್ಲು ಪೂಜೆಯಿಂದ. ಸೊ ಇವತ್ತು ಹೊಸ್ಲು ಪೂಜೆಯ ವಿಡಿಯೋ ನಾನು ಇದರಲ್ಲೇ ಇನ್ಕ್ಲೂಡ್ ಮಾಡ್ತೇನೆ, ಯಾಕೆಂದರೆ ಲಾಸ್ಟ್ ಟೈಮ್ ನಾನೊಂದು ಮಿನಿ ವ್ಲಾಗ್ ಮಾಡಿದಾಗ ಸುಮಾರು ಜನ ಪ್ರಶ್ನೆ ಮಾಡಿದ್ರು, ಸುಮಾರು ಜನ ಹೇಳಿದ್ರು ಅದು ಹೊರಗಡೆಯಿಂದ ಅಲ್ಲ ಒಳಗಡೆಯಿಂದ ಹೊಸ್ಲು ಬರಿಬೇಕು ಅಂತ. ತುಂಬ ಜನ ನಿಮ್ಮ ನಿಮಗೆ ಏನೇನು ಗೊತ್ತಿದೆ ಅದನ್ನು ನೀವು ಪಾಲನೆ ಮಾಡಿ, ಇನ್ನೊಬ್ಬರು ತಿಳ್ಕೊಂಡಿರೋದು ತಪ್ಪು ಅಂತ ಅನ್ಕೋಬೇಡಿ. ಇದು ಹೊಸ್ಲು ಅಜ್ಜಿ ಬರೆಯೋದಲ್ಲ, ಇದು ಹೊಸ್ಲು ಪೂಜೆ. ಹಾಗಾಗಿ ಅದಕ್ಕೂ ಅಂತ ಬೇರೆ ಪದ್ಧತಿಗಳಿದೆ. ನಾವು ಅನುಸರಿಸೋ ಪದ್ಧತಿಯನ್ನು ನಾವು ಮಾಡ್ತೇವೆ, ನೀವು ಮಾಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಹಾಗೆ ಇನ್ನೊಬ್ರು ಮಾಡೋದು ತಪ್ಪು ಅನ್ನುವ ಏನು ತಪ್ಪು ಕಲ್ಪನೆಯಿಂದ ದಯವಿಟ್ಟು ಹೊರಗಡೆ ಬನ್ನಿ, ಯಾಕಂದ್ರೆ ಹೊಸ್ಲು ಪೂಜೆಗೆ ಬೇರೆನೇ ವಿಧಾನಗಳಿರುತ್ತೆ. ಸೊ ಬನ್ನಿ, ನಾನು ಹೇಗೆ ಹೊಸ್ಲು ಪೂಜೆ ಮಾಡ್ತೀನಿ ಮತ್ತು ಅದು ಹೀಗೆ ಮಾಡೋದಕ್ಕೆ ಏನು ಕಾರಣ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಹೊರಗಡೆಯಿಂದ ಮಾಡ್ತೀವಿ ಅಂತಂದರೆ ನಮ್ಮಲ್ಲೊಂದು ನಂಬಿಕೆ ಇದೆ, ಈ ಹೊಸಲಿನ ಎಡ ಮತ್ತು ಬಲ ಭಾಗಗಳಲ್ಲಿ ಶ್ರೀದೇವಿ ಮತ್ತು ಭೂದೇವಿಯರು ನೆಲೆ ನಿಂತಿರ್ತಾರೆ ಅಂತ. ಹಾಗಾಗಿ ಹೊಸಲಿಗೆ ಬರೆಯೋದಕ್ಕಿಂತ ಮುಂಚೆ ಶ್ರೀದೇವಿ ಮತ್ತು ಭೂದೇವಿಯರನ್ನ ಸ್ಮರಣೆ ಮಾಡಿ ನಾವು ಇಲ್ಲಿಗೆ ಅರಿಶಿನ ಕುಂಕುಮ ಹಚ್ಕೋತೀವಿ. ದಾರಂಗ ದಾರಂದಕ್ಕೆ ಶ್ರೀದೇವಿ ಮತ್ತು ಭೂದೇವಿಯನ್ನ ಸ್ಮರಣೆ ಮಾಡಿ ಅರಿಶಿನ ಕುಂಕುಮ ಹಚ್ಕೋತೀವಿ. ಸೊ ಒಳಗಡೆಯಿಂದ ಬರೆಯೋರು ಹೇಗೆ ಅದನ್ನ ಬರೀತಾರೆ ಗೊತ್ತಿಲ್ಲ ನನಗೂ ಕೂಡ. ಮತ್ತು ನಾಲ್ಕು ನಾಲ್ಕು ಗೆರೆಗಳನ್ನು ನಾವು ಎಳ್ಕೊಳ್ತೀವಿ. ಸಾಮಾನ್ಯವಾಗಿ ಕೆಲವರು ನಾ ಒಂದೊಂದು ಗೆರೆಗಳನ್ನು ಎಳೆಯುವಾಗಲೂ ಒಂದೊಂದು ಮಹಾವಿಷ್ಣುವಿನ ಹೆಸರನ್ನ ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬಹುದು. ವಿಜಯರು ಇರ್ತಾರೆ ಅಂತ ನಂಬಿಕೆ ಇದೆ. ಯಾವುದೇ ದ್ವಾರದ ಅಕ್ಕಪಕ್ಕದಲ್ಲಿ ಜಯ ವಿಜಯರು ಇರ್ತಾರೆ ಅಂತ ನಂಬಿಕೆ. ಹಾಗಾಗಿ ಹೊಸಲಿನ ಹೊರಗಡೆ ಅಕ್ಕಪಕ್ಕದಲ್ಲಿ ಅಷ್ಟದಳದ ಪದ್ಮ ಹಾಕಿ ಶ್ರೀಕಾರ ಬರ್ಕೊಳ್ತೇನೆ. ಸಾಮಾನ್ಯವಾಗಿ ಹೊಸ್ಲನ್ನ ನಿತ್ಯ ಪೂಜೆ ಮಾಡುವವರು ನಿಮ್ಗೆ ಗೊತ್ತೇ ಇರುತ್ತೆ, ಹೊಸ್ಲಲ್ಲಿ ಲಕ್ಷ್ಮೀ ನರಸಿಂಹರ ನೆಲೆ ನಿಂತಿರ್ತಾರೆ ಅಂತ ನಂಬಿಕೆ ಇದೆ. ಯಾಕೆಂದ್ರೆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದ್ದು ಹೊಸ್ತಿಲಿನ ಮೇಲೆ. ಹಾಗಾಗಿ ನಮ್ಮ ಹಿರಿಯರು ಹೊಸ್ಲಿಗೆ ಹೊಸ್ಲಿನ ಮೇಲೆ ನಿಲ್ಬಾರ್ದು ಅಂತ ಪದ್ಧತಿ ಮಾಡಿರೋರು. ಯಾವಾಗಲೂ ನಮ್ಮ ಮನೆಯಲ್ಲೂ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ, ಹೊಸ್ಲಿನ ಮೇಲೆ ಯಾರಾದ್ರೂ ಕಾಲಿಟ್ರೆ ಹೊಸ್ಲಿನ ಮೇಲೆ ನಿಲ್ಬೇಡ ಅಂತ. ಯಾಕೆಂದ್ರೆ ಹೊಸ್ಲಿನ ಮೇಲೆ ಲಕ್ಷ್ಮೀ ನರಸಿಂಹ ನೆಲೆ ನಿಂತಿರ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಸೊ ನಾನು ನಿತ್ಯ ಹೊಸ್ಲು ಪೂಜೆ ಮಾಡುವಾಗ ನಾನು ಯಾವಾಗಲೂ ಶಂಖ ಚಕ್ರ ಬರೆದು ಅಷ್ಟದಳದ ಪದ್ಮ ಹಾಕಿನೇ ಬರಿತೀನಿ. ಒಬ್ಬೊಬ್ಬರು ಒಂದೊಂದು ಥರದ ಹೊಸ್ಲು ಪೂಜೆ ಮಾಡ್ತಾರೆ. ಆದರೆ ನಾನು ಸ್ವಸ್ತಿಕ, ಅಷ್ಟದಳ ಪದ್ಮ, ಶಂಖ ಚಕ್ರಗಳನ್ನು ಹಾಕೊಂಡೇ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕುಲದೇವರು ಲಕ್ಷ್ಮೀ ನರಸಿಂಹ ಆಗಿರೋ ಕಾರಣಕ್ಕೆ. ಮತ್ತೆ ನಿತ್ಯ ಮಾಡುವಂಥ ಹೊಸ್ಲು ಪೂಜೆ ಇದು. ನಮ್ಮ ಕುಂದಾಪುರ ಭಾಗಗಳಲ್ಲಿ ಸೋಣೆ ತಿಂಗಳಲ್ಲಿ ಏನ್ ಮಾಡ್ತೀವಲ್ಲ ಹೊಸ್ಲಜ್ಜಿ, ಆ ಹೊಸ್ಲು ಪೂಜೆ ಇದಲ್ಲ.
ನಾನು ನಿತ್ಯ ಹೊಸಲು ಪೂಜೆ ಮಾಡ್ತಿದ್ದೀನಿ. ಹಾಗಾಗಿ ಸುಮಾರು ಜನ ಲಾಸ್ಟ್ ಟೈಮ್ ವ್ಲಾಗಲ್ಲಿ ಹೇಳಿದ್ರು ಹೊರಗಡೆಯಿಂದ ಮಾಡಬೇಕು, ಒಳಗಡೆಯಿಂದ ಹೊಸಲು ಪೂಜೆ ಮಾಡಬೇಕು ಅಂತ. ಒಳಗಡೆಯಿಂದ ಹೊಸಲು ಪೂಜೆ ಮಾಡೋದಾದ್ರೆ ಹೇಗೆ ಜಯ ವಿಜಯರಿಗೆ ನೀವು ರಂಗೋಲಿ ಹಾಕ್ತೀರಿ, ಹೇಗೆ ಪೂಜೆ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ನಾವು ಸ್ವಸ್ತಿಕ ಓಮ್ ಎಲ್ಲ ಹಾಕ್ತೀವಿ ಹೊಸಲ ಮೇಲೆ. ಒಳಗಡೆಯಿಂದ ಹೊಸಲು ಬರೆದ್ರೆ ಓಮ್ ಉಲ್ಟಾ ಬರಲ್ವಾ, ಮತ್ತು ಸ್ವಸ್ತಿಕಗಳೆಲ್ಲ ಉಲ್ಟಾ ಬಂದಂಗೆ ಆಗಲ್ವಾ ಗೊತ್ತಿಲ್ಲ. ತುಂಬಾ ಜನ ತಾವೇ ಬುದ್ಧಿವಂತರು ತಾವೇ ಬುದ್ಧಿವಂತರು ಅಂತ ಅನ್ಕೊಂಡಿರ್ತಾರೆ. ಅಂಥವ್ರಿಗೆ ನಾನು ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡೋ ಪದ್ಧತಿ ನಿಮಗೆ ಸರಿ ಇರುತ್ತೆ, ನಾವು ಮಾಡೋ ಪದ್ಧತಿ ನಮಗೆ ಸರಿ ಇರುತ್ತೆ. ನೋಡಿ, ಶ್ರೀಕಾಂತ್ ಆಲ್ರೆಡಿ ಸಂಧ್ಯಾ ವಂದನೆ ಮಾಡ್ತಾ ಇದ್ದಾರೆ. ಸೊ ಈಗ ಅವ್ರು ಸಂಧ್ಯಾ ವಂದನೆ ಮುಗಿಯೋ ಅಷ್ಟರಲ್ಲಿ ನಾನು ಸ್ವಲ್ಪ ತಿಂಡಿ ರೆಡಿ ಮಾಡ್ಕೊತೀನಿ. ಸೊ ನನ್ನ ಪೂಜೆಗಳನ್ನು ಮುಗಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಸೊ ಇವತ್ತು ಅನಂತ ಪ ಅನಂತ ಚತುರ್ದಶಿ ಇರೋದ್ರಿಂದ ಸುಮಾರು ಕೆಲಸ ಇದೆ. ಹಾಗಾಗಿ ಅದು ಬೇರೆ ನಮಗಿದು ಮೊದಲನೇ ಅನಂತ ಚತುರ್ದಶಿ. ಹಾಗಾಗಿ ಸೊ ಅವ್ರ ಪೂಜೆ ಮುಗಿಸಿದ ತಕ್ಷಣ ನಾನು ನನ್ನ ಪೂಜೆ ಕೂತ್ಕೋತೀನಿ. ಎಸ್ ನೋಡಿ, ಶ್ರೀಕಾಂತ್ ಇಲ್ಲಿ ಅನಂತ ಚತುರ್ದಶಿಗೆ ತುಳಸಿ ಕಟ್ತಾ ಇದ್ದಾರೆ. ಸೊ ತುಳಸಿ ಪ್ರಿಯ ಮಹಾವಿಷ್ಣುಗೆ ಅಂತ. ಆಲ್ರೆಡಿ ಲೇಟ್ ಆಗ್ತಾ ಇದೆ, ಸೊ ನಾವು ಹೊರಡಬೇಕು. ಈಗ ಬನ್ನಿ, ನಾನು ರೆಡಿ ಆಗಬೇಕು. ಸೊ ಇವತ್ತು ಅನಂತ ಚತುರ್ದಶಿ ಇರೋದ್ರಿಂದ ಸೊ ರೆಡಿಯಾಗಿ ಹೊರಗಡೆ ಕೂಡ ಹೋಗೋದಕ್ಕಿದೆ. ಎಲ್ಲೆಲ್ಲ ಹೋಗ್ತೀನಿ ಅಂತ ನಿಮಗೆ ಹೇಳ್ತೀನಿ. ಎಸ್, ನಾವು ರೆಡಿ ಆಗಿದ್ದೀವಿ. ಇವತ್ತು ಅನಂತ ಚತುರ್ದಶಿ ಆಗಿರೋ ಕಾರಣ ಬೇಗ ಪೂಜೆ ಮುಗಿಸ್ಕೊಂಡು ನಾವು ಈಗ ಹೊರಟಿರೋದು ಪೆರಡೂರಿನ ಕದಳಿ ಪ್ರಿಯ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ. ಬಹಳ ಜನ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ರು ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗಿ ಅಂತ. ಸೊ ಸುಮಾರು ಟೈಮಿಂದ ಹೋಗ್ಬೇಕು ಅನ್ಕೊಳ್ತಿದ್ವಿ, ಸಮಯನೇ ಸಿಗ್ತಿರ್ಲಿಲ್ಲ. ಆದರೆ ಒಂದು ಒಳ್ಳೆ ದಿನ ಹೋಗೋದಕ್ಕೆ ಸಮಯ ಸಿಕ್ಕಿದೆ ಇವತ್ತು. ನಮ್ಮ ಅನಂತ ಪದ್ಮನಾಭ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಬಾಳೆಹಣ್ಣನ್ನ ಸಮರ್ಪಣೆ ಮಾಡೋದೇ ಬಹಳ ವಿಶೇಷವಾದ ಹರಕೆ. ಸಾವಿರಾರು ಬಾಳೆಹಣ್ಣುಗಳನ್ನ ಕೊಡ್ತೀವಿ ಅಂತ ಹರಕೆ ಹೊರ್ತಾರೆ. ಮತ್ತಿಲ್ಲಿ ವಿಶೇಷವಾಗಿ ಯಾವ್ದಾದ್ರೂ ಅಂಗ ವೈಕಲ್ಯತೆ ಇದ್ರೆ, ಅಂಗ ಊನ ಇದ್ರೆ, ಅಥವಾ ಯಾರಿಗಾದ್ರೂ ಸರಿಯಾಗಿ ಮಾತು ಬರದೆ ಹೋದ್ರೆ, ಕಣ್ಣು ಸರಿಯಾಗಿ ಕಾಣಿಸದೆ ಹೋದ್ರೆ, ಅಲ್ಲಿ ಈ ದೇವರಿಗೆ ಬೆಳ್ಳಿಯ ನಾಲಿಗೆ ಕೊಡ್ತೀವಿ, ಬೆಳ್ಳಿಯ ಕಣ್ಣು ಕೊಡ್ತೀವಿ ಅಂತ ಹರಕೆ ಹೊಡ್ಕೊಳ್ಳುವಂತಹ ಪದ್ಧತಿ ಇದೆ. ಹಾಗಾಗಿ ಯಾರಾದ್ರೂ ಮಕ್ಕಳಿಗೆ ಸರಿಯಾಗಿ ಮಾತು ಬರಲಿಲ್ಲ ಅಂದ್ರೆ ಬೆಳ್ಳಿ ನಾಲಿಗೆ ಸಮರ್ಪಣೆ ಮಾಡೋದು, ಈ ರೀತಿಯ ಹರಕೆಯನ್ನು ಹೊರುವ ಪದ್ಧತಿಗಳು ಕೂಡ ಈ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿರುವಂತಹದ್ದು. ಮತ್ತೆ ವಿಶೇಷವಾಗಿರುವಂತಹದ್ದು ಇಲ್ಲಿ ಬಾಳೆಗೊನೆಯನ್ನ ಸಮರ್ಪಣೆ ಮಾಡುವಂತಹದ್ದು. ಬನ್ನಿ, ಆ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾವು ಹೊರಟಿದ್ದೇವೆ. ಒಬ್ರು ನೋಡಿ ನಂಗೆ ಕೊಡದೇನೆ ಚಿಕ್ಕಿ ತಿಂತಾ ಇದ್ದಾರೆ. ಒಬ್ಬರೇ ತಿಂತಿದ್ದಾರೆ ಆಯ್ತಾ. ನಂಗೆ ಇಲ್ವಾ ಚಿಕ್ಕಿ?
ಒಬ್ಬರೇ ತಿಂತಿದ್ದಾರೆ ಮಾರೆ.
ಹಸಿವಾಗ್ತದೆ ನೋಡಿ.
ಬೆಳಗ್ಗೆ ತಿಂಡಿ ತಿನ್ಲಿಲ್ವಾ?
ಎಂತ ಸಜ್ಜಿಗೆ?
ಹಾ ಸಿ ನೋಡಿ, ಇವತ್ತು ನಾವು ಉಪ್ಪಿಟ್ಟು ಮಾಡಿದ್ದೆ ಆಯ್ತಾ, ಗೋಧಿ ರವೆ ಉಪ್ಪಿಟ್ಟು. ಅದಾಗುದಿಲ್ಲ ಅಂತೆ.
ಯಾರಿಗೂ ಆಗುದಿಲ್ಲ ಅದು.
ಅಲ್ಲ ಅಲ್ಲ, ಇವತ್ತು ನಾನು ಮಾಡಿದ್ದು ಒಳ್ಳೆ ಆಗಿರ್ಲಿಲ್ವಾ ಉಪ್ಪಿಟ್ಟು? ಹಾ ಎಂತ ಅಲ್ಲ, ಮಾಡುದೇ ಇಲ್ಲ. ಬೆಳಗ್ಗೆ ಬೇಗ ಎದ್ದು ಒದ್ದಾಡಿಕೊಂಡು ಮಾಡುದು, ಮಾಡುದೇ ಇಲ್ಲ.
ಹ್ಮ್. ಎಂತ ಐದು ನಿಮಿಷ ಕೆಲಸ.
ಐದು ನಿಮಿಷದ ಕೆಲಸ ಉಪ್ಪಿಟ್ಟಿಗೆ ಐದು ನಿಮಿಷ ಆಗ್ತದಾ? ಯಾರಾದ್ರೂ ಹೇಳಿ. ಮಿನಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕು. ರಾಶಿ ಕೆಲಸದ ನಡುವೆ ಪೂಜೆ ನಡುವೆ ಮಾಡಿದ್ದೇನೆ, ಅದು ಸಾಗುದಿಲ್ಲ ಅಂತೆ. ನೋಡಿ, ಒಬ್ಬರೇ ಚಿಕ್ಕಿ ತಿಂತಿದ್ದಾರೆ. ಹಾ ಚಿಕ್ಕಿ. ನಾವೀಗ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅತ್ತೆನ ಕರ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೇವೆ. ಎಸ್, ನಾವೀಗ ಹೋಗ್ತಿದ್ದೀವಿ. ಆ ಇನ್ನೇನು ಹತ್ರ ಬಂತು ದೇವಸ್ಥಾನ ಕೂಡ. ಸೊ ದೇವಸ್ಥಾನದ ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ ನಿಮಗೆ. ಇದನ್ನ ಜನಾರ್ದನ ದೇವರು ಅಂತ ಆರಾಧನೆ ಮಾಡ್ತಾ ಇದ್ರಂತೆ. ಆದ್ರೆ ಸಾವಿರದ ಐನೂರ ಇಪ್ಪತ್ತರಲ್ಲಿ ಸಿಕ್ಕಿರುವಂತಹ ಶಾಸನದಲ್ಲಿ ಬಹಳ ಸ್ಪಷ್ಟವಾಗಿ ಇದು ಶ್ರೀ ಅನಂತ ಪದ್ಮನಾಭ ದೇವ ದೇವಸ್ಥಾನ ಅಂತ ಉಲ್ಲೇಖ ಆಗಿದ್ದ ಕಾರಣಕ್ಕೆ ಆ ಅನಂತ ಪದ್ಮನಾಭನ ಸ್ವರೂಪದಲ್ಲೇನೆ ಇದನ್ನ ಆರಾಧನೆ ಮಾಡ್ತಿದ್ದಾರೆ. ತುಂಬಾ ವಿಶೇಷ ಅಂದ್ರೆ ಕರಾವಳಿಯಲ್ಲಿ ಈ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗ ಒಂದು ಹಬ್ಬ ನಡೆಯುತ್ತೆ. ಅದನ್ನ ನವದಂಪತಿಗಳ ಹಬ್ಬ ಅಂತ ಕರೀತಾರೆ. ಅಂದ್ರೆ ಹೊಸತಾಗಿ ಮದುವೆ ಆಗಿರುವಂತಹ ಮದುಮಕ್ಕಳು ಈ ದೇವಸ್ಥಾನಕ್ಕೆ ಬರುವಂತ ಒಂದು ಹಬ್ಬ ಇದೆ. ಅದನ್ನ ಸಿಂಹ ಸಂಕ್ರಮಣದ ದಿನ ಆಚರಣೆ ಮಾಡ್ತಾರೆ. ನಿಮ್ಗೆ ಏನು ಶ್ರಾವಣ ಮಾಸ ಮುಗಿದು ಆ ಏನು ಸೋಣೆ ತಿಂಗಳು ಪ್ರಾರಂಭ ಆಗುತ್ತಲ್ವಾ, ಸೂರ್ಯ ಸಿಂಹ ರಾಶಿಗೆ ಪ್ರವೇಶ ಮಾಡುವ ದಿನ ಸಿಂಹ ಸಂಕ್ರಮಣ. ಸೊ ಆ ದಿನ ಈ ಭಾಗದಲ್ಲಿರುವಂತ ಎಲ್ಲ ನವವಿವಾಹಿತ ವಧುವರರು ದೇವಸ್ಥಾನಕ್ಕೆ ಬರ್ತಾರೆ, ಬಾಳೆಹಣ್ಣನ್ನ ಸಮರ್ಪಣೆ ಮಾಡ್ತಾರೆ. ಅದೊಂದು ರೀತಿಯಲ್ಲಿ ನವದಂಪತಿಗಳ ಜಾತ್ರೆ ಅಂತಲೇ ಬಹಳ ಫೇಮಸ್ ಆಗಿರುವಂತಹದ್ದು. ಮಕ್ಕಳ ಬಯಕೆ ಇರುವಂತಹವರು ಇಲ್ಲಿ ಬಂದು ಬಾಳೆಹಣ್ಣನ್ನ ಸಮರ್ಪಣೆ ಮಾಡುವಂತಹ ನಂಬಿಕೆ ಇದೆ. ಇಲ್ಲಿ ಹರಕೆ ಹೊರ್ತಾರೆ, ಬಾಳೆಹಣ್ಣು ಸಮರ್ಪಣೆ ಮಾಡ್ತೇವೆ ಅಂತ. ಸೊ ದಂಪತಿಗಳು ಬಂದು ಮಕ್ಕಳಾದ್ಮೇಲೆ ಬಾಳೆಹಣ್ಣು ಸಮರ್ಪಣೆ ಮಾಡುವಂತಹ ನಂಬಿಕೆಗಳು ಕೂಡ ಇದೆ. ಸಾಕಷ್ಟು ವಿಷಯಗಳಿಗೆ ಇಲ್ಲಿ ಬಾಳೆಹಣ್ಣು ಸಮರ್ಪಣೆ ಮಾಡ್ತೀನಿ ಅಂತ ಹರಕೆ ಹೊತ್ತು ಅದು ಈಡೇರದ ಮೇಲೆ ಆ ಹರಕೆಯನ್ನ ಈಡೇರಿಸೋದಕ್ಕೆ ಜನ ಬರ್ತಾರೆ. ದಿನಕ್ಕೆ ಒಬ್ರೊಬ್ರೆ ಕೆಲವರು ಒಂದು ಸಾವಿರ ಎರಡು ಸಾವಿರ ಬಾಳೆಹಣ್ಣುಗಳನ್ನ ಹರಕೆಯ ಸ್ವರೂಪದಲ್ಲಿ ಅರ್ಪಿಸೋದು ಕೂಡ ಇದೆ. ಸೊ ಈಗ ಆ ದೇವಸ್ಥಾನ ಜೀರ್ಣೋದ್ಧಾರ ಕೂಡ ನಡೀತಾ ಇದೆ. ಹಾಗಾಗಿ ಅಲ್ಲಿನ ವಿಜುವಲ್ಸ್ ಹಾಕೋದಕ್ಕೆ ಕಷ್ಟ ಆಗ್ಬಹುದು. ಏನಾದ್ರು ಸಿಕ್ಕಿದ್ರೆ ಹೊರಗಡೆಯ ಕ್ಲಿಪ್ಪಿಂಗ್ಸ್ ಅನ್ನ ನಾನು ಹಾಕೋ ಪ್ರಯತ್ನ ಮಾಡ್ತೇನೆ. ನೀವ್ ಯಾರಾದ್ರೂ ಉಡುಪಿ ಕಡೆ ಬಂದಿದ್ರೆ ಉಡುಪಿಯಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನ ಇದೆ. ನಮಸ್ತೆ. ನೋಡಿ, ನಾವು ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ತುಂಬ ರಶ್ ಇದೆ ದೇವಸ್ಥಾನದಲ್ಲಿ. ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ರಾಜ ಶಂಕರ ಅನ್ನುವಂತಹ ರಾಜ ಕೋಟಿಕುಂಜ ಅನ್ನುವಂತಹ ಪ್ರಾಂತ್ಯದಲ್ಲಿದ್ದ. ಕೃಷ್ಣ ಶರ್ಮಾ ಅನ್ನುವಂತಹ ಬ್ರಾಹ್ಮಣನ ಕನಸಿನಲ್ಲಿ ಅನಂತ ಪದ್ಮನಾಭ ದೇವರು ಕಾಣಿಸ್ಕೊಳ್ತಾರೆ.
ರಾಜಶಂಕರನ ಕೋಟಿಕುಂಜ ಪ್ರಾಂತ್ಯದಲ್ಲೇ ಬ ವಾಸಿಸ್ತಾ ಇದ್ದಂತಹದ್ದು ಕೃಷ್ಣ ಶರ್ಮ. ಸೊ ಕನಸ್ ಕನಸಿನಲ್ಲಿ ಅನಂತ ಪದ್ಮನಾಭ ದೇವರು ಪ್ರೇರಣೆ ನೀಡಿದ ಪ್ರಕಾರವೇ ಈ ದೇವಾಲಯ ಸ್ಥಾಪನೆ ಆಗುತ್ತೆ. ಹಾಗೆ ಹಸು ಹುತ್ತಕ್ಕೆ ಹಾಲು ಸುರಿಯೋದನ್ನು ಕಂಡು ತುಳುವಿನಲ್ಲಿ ಪೇರುಂಡು ಅಂತಂದರೆ ಪೇರು ಅಂದರೆ ಹಾಲು ಅಂತ ಅರ್ಥ. ಸೊ ಪೇರುಂಡು ಪೇರುಂಡು ಅಂತ ಅವರು ಉದ್ಗಾರ ಮಾಡ್ತಾರೆ ಹಸು ಹುತ್ತಕ್ಕೆ ಹಾಲು ಸುರಿಯೋದನ್ನು ನೋಡಿ. ಆ ಪೇರುಂಡು ಅಂತ ಇದ್ದಿದ್ದು ಪೇರುಂಡೂರು ಆಯಿತು. ಅದೇ ಕೊನೆಗೆ ಪೆರ್ಡೂರು ಅಂತ ಆಯಿತು. ಪದ್ಮನಾಭ ಸ್ವಾಮಿಯನ್ನ ಅಲಕ್ಷಿಸಿ ಮುಂದಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಬಾಳೆಹಣ್ಣಿನ ವ್ಯಾಪಾರಿಗೆ ಆ ಬಾಳೆಗೊನೆಗಳು ತುಂಬ ಭಾರ ಆಗೋದಕ್ಕೆ ಪ್ರಾರಂಭ ಆಯ್ತಂತೆ. ಮುಂದೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಅವನು ಬಂದು ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿದ ಮೇಲೆ ಬಾಳೆಹಣ್ಣು ಬಾಳೆಹಣ್ಣನ್ನು ಅರ್ಪಿಸ್ತಾನೆ. ಸೊ ಅವತ್ತಿನಿಂದ ಅನಂತ ಪದ್ಮನಾಭ ಸ್ವಾಮಿ ಕದಳಿ ಪ್ರಿಯ ಅನಂತ ಪದ್ಮನಾಭ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಳ್ತಾರೆ. ಪ್ರತಿನಿತ್ಯ ಇಲ್ಲಿಗೆ ಸಾವಿರಾರು ಬಾಳೆಹಣ್ಣುಗಳನ್ನು ಅರ್ಪಿಸಿ ಹರಕೆ ತೀರಿಸುವಂಥ ಪದ್ಧತಿ ಇವತ್ತಿಗೂ ಇದೆ. ಮತ್ತು ಸಿಂಹ ಸಂಕ್ರಮಣದ ದಿನ ಸಾವಿರಾರು ನವದಂಪತಿಗಳು ಇಲ್ಲಿಗೆ ಬಂದು ಬಾಳೆಹಣ್ಣು ಅರ್ಪಿಸ್ತಾರೆ. ಹಾಗಾಗಿ ಇದು ನವ ವಧುವರರ ಹಬ್ಬ ಅಂತ ಪ್ರಸಿದ್ಧಿ ಕೂಡ ಪಡ್ಕೊಂಡಿದೆ. ಸೊ ಇದು ಸುಮಾರು ಒಂದು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ದೇವಾಲಯ. ಸೊ ಇಲ್ಲಿಗೆ ಪ್ರವೇಶಿಸೋದಕ್ಕೂ ಮೊದಲು ಇಲ್ಲೇ ಪಕ್ಕದಲ್ಲಿರುವಂತಹ ಪದ್ಮ ತೀರ್ಥದಲ್ಲಿ ಲಕ್ಷ್ಮೀದೇವಿಯ ವಾಸಸ್ಥಾನ ಅಂತ ಕರೆಯಲ್ಪಡುವಂತಹ ಈ ಪದ್ಮತೀರ್ಥದಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈ ದೇವಸ್ಥಾನದ ಕ್ಷೇತ್ರಪಾಲ ಕೂಡ ಖಡ್ಗರಾವಣ ಅಂತ. ಮುಂದೆ ಯಾವತ್ತಾದರೂ ನಾನು ಈ ಖಡ್ಗರಾವಣನ ಬಗ್ಗೆ ಒಂದು ಡೀಟೇಲ್ ಆಗಿರೋ ವಿಡಿಯೋವನ್ನು ಮಾಡ್ತೇನೆ.
ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಹೋಗ್ತಾ ಇದ್ದೇವೆ. ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಇವತ್ತು ನಿಜವಾಗ್ಲೂ ತುಂಬಾ ರಶ್, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇವತ್ತು. ಆ, ಇವತ್ತು ಅನಂತ ಚತುರ್ದಶಿ ಆಗಿರೋ ಕಾರಣಕ್ಕೆ ವಿಶೇಷ ಪೂಜೆಗಳು ಕೂಡ ಇರುತ್ತೆ. ಹಾಗಾಗಿ ಸೊ ಅದರ ಕ್ಲಿಪ್ಪಿಂಗ್ಸ್ ಕೂಡ ನಾನು ಆ್ಯಡ್ ಮಾಡಿದ್ದೇನೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.